ರೇವ್ ಪಾರ್ಟಿ ಮೋಜು ಮಸ್ತಿಯಿಂದಲೇ ಬೆಂಗಳೂರಿನ ಹೊರವಲಯ ಭಾರೀ ಸುದ್ದಿಯಾಗ್ತದೆ. ಪಾರ್ಟಿಯಲ್ಲಿ ಡ್ರಗ್ಸ್ ವಾಸನೆ ಕೂಡ ಜೋರಾಗ್ತದೆ. ಆದ್ರೆ ಇಂತಹ ನಶೆ ದುನಿಯಾ ಮೇಲೆ ಕೆಂಗಣ್ಣಿಟ್ಟಿರೋ ಖಾಕಿ ಈಗ ಫೀಲ್ಡ್ಗಿಳಿದಿದೆ. ಡ್ರಗ್ಸ್ ದಂಧೆಗೆ ಕಡಿವಾಣ ಹಾಕೋಕೆ ಈಶಾನ್ಯ ವಿಭಾಗ ಪೊಲೀಸರು resort, home stay, farm house, hotel ಮಾಲೀಕರಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ರೇವ್ ಪಾರ್ಟಿ ಮೇಲೆ ಖಾಕಿ ಕೆಂಗಣ್ಣು, ರೆಸಾರ್ಟ್ ಹೋಮ್ ಸ್ಟೇ ಮಾಲೀಕರಿಗೆ ವಾರ್ನಿಂಗ್. ಬೆಂಗಳೂರು ಹೊರವಲಯದಲ್ಲಿ ನಿರಂತರವಾಗಿ ಪಾರ್ಟಿ ಮೋಜು ಮಸ್ತಿ ನಡೆಯುತ್ತಲೇ ಇದೆ. ರೆಸಾರ್ಟ್, ಹೋಮ್ ಸ್ಟೇ, ಹೋಟೆಲ್ಗಳನ್ನು ಬುಕ್ ಮಾಡೋ ಪಾರ್ಟಿ ಆಯೋಜಕರು ಬರ್ತ್ಡೇ, ಮದುವೆ, ರೇವ್ ಪಾರ್ಟಿ ಅಂತ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆದರೆ ಹಲವು ಕಾರ್ಯಕ್ರಮದಲ್ಲಿ ಡ್ರಗ್ಸ್ ಸೇವನೆ ಕೂಡ ಆಗ್ತಿದೆ. ಇನ್ನು ಖಚಿತ ಮಾಹಿತಿ ಮೇರೆಗೆ ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಪೊಲೀಸರು ದಾಳಿ ನಡೆಸಿ ಡ್ರಗ್ಸ್ಗಳನ್ನು ಸೀಸ್ ಮಾಡಿದ್ದಾರೆ. ಅದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಈಶಾನ್ಯ ವಿಭಾಗ ಪೊಲೀಸರು ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಜುಲೈ ಐದರಂದು ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ resort, home stay, farm house, hotel ಮಾಲೀಕರ ಜೊತೆಗೆ ಸಭೆ ನಡೆಸಿದ ಈಶಾನ್ಯ ವಿಭಾಗ ಡಿಸಿಪಿ ಸಜಿತ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಮಾಲೀಕರು ಕಾನೂನಾತ್ಮಕವಾಗಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬ ಸೂಚನೆ ಕೊಟ್ಟಿದ್ದು, ಯಾವುದೇ ಹೋಮ್ ಸ್ಟೇ ನಡೆಸುವವರು ಪ್ರವಾಸೋದ್ಯಮ ಇಲಾಖೆ ಸೇರಿದಂತೆ ಪೊಲೀಸರ ಅನುಮತಿ ಪಡೆದಿರಬೇಕು. ಪ್ರತಿನಿತ್ಯ ಬಾಡಿಗೆ ನೀಡುವವರ ಮಾಹಿತಿಯನ್ನ ಪೊಲೀಸರಿಗೆ ತಿಳಿಸಬೇಕು. ಕಾನೂನು ಬಾಹಿರ ಚಟುವಟಿಕೆ ಪಾರ್ಟಿಯಲ್ಲಿ ನಡೆದ್ರೆ ಮಾಲೀಕರ ವಿರುದ್ಧವೂ ಕೇಸ್ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಚಿಕ್ಕಜಾಲ ದೇವನಹಳ್ಳಿ ಭಾಗದಲ್ಲಿ, ಗ್ರಾಮಾಂತರ ಭಾಗದಲ್ಲಿ ಇರ್ತಕ್ಕಂಥ ಹೋಮ್ ಸ್ಟೇಸು, ಈ ಚಿಕ್ಕ ಪುಟ್ಟ ರೆಸಾರ್ಟ್ಗಳು, ಅದೇ ರೀತಿ ಫಾರ್ಮ್ ಹೌಸು ಯಾರ್ಯಾರು ಬಾಡಿಗೆಗೆ ಕೊಡ್ತಾರೆ, ಕೆಲವು ಎಂಗೇಜ್ಮೆಂಟ್ಗಳಿಗೆ, ಮದುವೆಗಳಿಗೆ, ಪಾರ್ಟಿಗಳಿಗೆ, ಡೇ ಔಟ್ಗಳಿಗೆ, ಈ ರೀತಿ ಈ ರೀತಿ ಬೇರೆ ಬೇರೆ ಉದ್ದೇಶಗಳಿಗೆ ಏನು ಬಾಡಿಗೆ ಕೊಡ್ತಾರೆ ಅವ್ರುಗಳಿಗೆಲ್ಲನೂ ಕೂಡ ಒಂದು ಸಭೆಯನ್ನು ಕರೆದು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತಕ್ಕಂಥದ್ದನ್ನು ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾಯಿದ್ದೀವಿ. ಈ ಭಾಗದಲ್ಲಿ ನಿಮಗೆ ಗೊತ್ತಿರುವಂತೆ ದೇವನಹಳ್ಳಿ ಭಾಗದಲ್ಲಿ ಒಂದು ಏನು ಒಂದು ಮನೆಯಲ್ಲಿ ಫಾರ್ಮ್ ಹೌಸ್ನಲ್ಲಿ ಒಂದು ರೇವ್ ಪಾರ್ಟಿ ಕೂಡ ದಾಳಿಯನ್ನು ಮಾಡಿದ್ವಿ. ಆ ಸಂಬಂಧ ಅಂಥ ಘಟನೆಗಳು ಮರುಕಳಿಸಬಾರ್ದು ಅಂತಕ್ಕಂತಹ ಉದ್ದೇಶದಿಂದ ಅವರಿಗೆ ಒಂದು ಎಚ್ಚರಿಕೆಯನ್ನು ಹಾಗೂ ಒಂದು ಸ್ಟ್ರಿಕ್ಟಾಗಿ ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಡೋ ಉದ್ದೇಶದಿಂದ ಎಲ್ಲರನ್ನೂ ಕರೆದು ಕೂಡ ಒಂದು ನೀಡಲಾಗಿದೆ.
ಪೊಲೀಸರು ಎಷ್ಟೇ ಸ್ಟ್ರಿಕ್ಟ್ ಇದ್ರೂ ಕೂಡ ಪಾರ್ಟಿಯಲ್ಲಿ ಡ್ರಗ್ಸ್ ಮಾತ್ರ ಆಗಾಗ ಸಪ್ಲೈ ಆಗುತ್ತಲೇ ಇರುತ್ತೆ. ಇದಕ್ಕೆಲ್ಲ ಪೊಲೀಸರು ಕಡಿವಾಣ ಹಾಕೋಕೆ ಹೆಚ್ಚಿನ ಜವಾಬ್ದಾರಿ ವಹಿಸಬೇಕಿದೆ. Ajay Gowda, crime bureau, guarantee news.